ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ವೈಕುಂಠ ಏಕಾದಶಿ. ನಾವು ಬೆಳಿಗ್ಗೆ 7 ಗಂಟೆಗೆ ಎದ್ದು ಇಲ್ಲಿ JP ನಗರದಲ್ಲಿ ಇದು 6 ಸ್ಪೇಸಲ್ಲಿ ತಿರುಮಲ ದೇವಸ್ಥಾನ ಇದೆ, ಅಲ್ಲಿ ಬಂದಿದ್ದೀವಿ. ತುಂಬ ಚೆನ್ನಾಗಿ ಇದೆ. ಇಲ್ಲಿ ಯಾವಾಗಲೂ ಇಲ್ಲೇ ಬರ್ತೀವಿ ನಾವು. ತುಂಬ ರಶ್ ಇತ್ತು. ನಾವು ಬೆಳಿಗ್ಗೆ 7 ಗಂಟೆ ಅಷ್ಟೊತ್ತಿಗೆ ಹೋದರೂ ಅಷ್ಟು ದೊಡ್ಡ ಕ್ಯೂ ಇದೆ. ನೋಡ್ತಾ ಇರಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಏನು ಈ ಬೆಳಿಗ್ಗೆನೇ ಒಂದು 5-6 ಸಾವಿರ ಜನ ಇದ್ದಾರೆ, ಅಷ್ಟು ದೊಡ್ಡ ಕ್ಯೂ ಇದೆ. ನೋಡಿ, ಈ ತಿರುಮಲ ದೇವರದು ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ. ಕೊನೆಯ ತನಕ ನೋಡಿ. ಆಯಿತು, ನಾವು ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಆದರೆ ಒಳಗೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಆದರೂ ಕೆಲವು ಫೋಟೋ ಎಲ್ಲ ತೊಗೊಂಡಿದ್ದೀನಿ ಒಳಗೆ ಹೋಗಿ. ಎಲ್ಲ ಒಂದೊಂದು ದೇವ್ರ ದರ್ಶನ ನೀಟಾಗಿ ಇದು ಮ್ಯಾನೇಜ್ ಮಾಡ್ತಾಯಿದ್ರು ಎಲ್ಲರೂ. ಆದರೆ ತುಂಬ ರಶ್ ಇದೆ. ನಾವು ಬೇಗ ಹೋಗಿದ್ದಕ್ಕೆ ಬೇಗ ದರ್ಶನ ಆಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಶ್ರೀನಿವಾಸನ. ರಂಗನಾಥ ಮಲಗಿರೋದಂತೂ ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಫೋಟೋ ತೆಗಿಯೋಕ್ಕೂ ಬಿಟ್ಟಿಲ್ಲ. ಹಾಗಾಗಿ ನಾವು ಎಲ್ಲ ನಮಸ್ಕಾರ ಮಾಡಿ ಚೆನ್ನಾಗಿ ದರ್ಶನ ಮಾಡಿಕೊಂಡು ವೈಕುಂಠ ಏಕಾದಶಿ ದಿನ ಚೆನ್ನಾಗಿ ಖುಷಿಯಾಗಿ ಬಂದ್ವಿ. ಅದು ದ್ವಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ವರ್ಷಕ್ಕೊಂದು ಸರ್ತಿ ಇದು ಮಾಡೋದಲ್ವ ಅದು. ಅದೇನು ದ್ವಾರ ಸ್ವರ್ಗ ಏನು ತಿರುಮತಿ ಇದು ವೈಕುಂಠ ಏಕಾದಶಿ ದಿನ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅಂತ ಇದು ಇದೆ, ವಾಡಿಕೆ ಇದೆ. ಅದಕ್ಕೆ ಎಲ್ಲರೂ ಹೋದ್ವಿ, ಒಳಗಡೆ ನೋಡಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೀವು ಸಹ ಅಲ್ಲಿಂದ ನೋಡಿ, ಒಂದು ವಿಡಿಯೋ ಮಾಡಿಕೊಂಡೆ. ಓಕೆ
ಓಕೆ ಫ್ರೆಂಡ್ಸ್, ಎಲ್ಲರೂ ಅಲ್ಲಿಂದನೇ ಚೆನ್ನಾಗಿ ನೋಡಿ. ತಿರುಮಲ ಅದು ವೈಕುಂಠ ಏಕಾದಶಿ ದಿನ ಅಲ್ಲಿಂದನೇ ಕೈ ಮುಕ್ಕೊಂಡು ಇದು ಮಾಡಿದ್ದೀರ, ದರ್ಶನ ಪಡ್ಕೊಂಡ್ರಿ ಅಂದ್ಕೊಂಡಿದ್ದೀನಿ. Thank you so much video ನೋಡಿದ್ದಕ್ಕಾಗಿ. ಇನ್ನೂ ಮತ್ತೆ ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು. ಓಕೆ, ಬಾಯ್.